ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಏನು ಗೊತ್ತಾ, ನಿನ್ನೆ ನೈಟ್ ಫುಲ್ ಹುಷಾರಿರಲಿಲ್ಲ, ಹುಷಾರು ತಪ್ಪಿಟ್ಟಿತ್ತು. ಇವಾಗ ಎದ್ದೀವಿ. ಟೈಮ್ ನೋಡಿ 8 ಗಂಟೆ ಆಗೈತಿ. ಈಗ ಎದ್ದೀನಿ. ಅಮ್ಮ ಜಳಕಕ್ಕೆ ನೀರು ರೆಡಿ ಮಾಡಿದರು, ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ಎದ್ದದ್ದೇ ಲೇಟಾಗಿ. ಅಮ್ಮ ಎಲ್ಲ ಅಷ್ಟು ಕೆಲಸ ಮಾಡಕತ್ಬಿಟ್ರೆ. ಹಿಂಗೆ ಅಲ್ವಾ, ನಾವೇನೋ ಅನ್ಕೊಂತೀವಿ, ಅದು ಏನೋ ಆಗುತ್ತೆ. ಬರ್ರಿ, ಅಮ್ಮ ಏನು ಮಾಡಕತ್ತಾರಂತೆ ತೋರಿಸ್ತೀನಿ ಬರ್ರಿ, ಹೋಗೋಣ ಒಳಗೆ. ರೊಟ್ಟಿ ಮಾಡಕತ್ತಾರ, ಪಲ್ಯ ಮಾಡ್ಯಾರ ನೋಡ್ರಿ. ರೊಟ್ಟಿ ರೆಡಿ ಆಗೈತಿ, ರೊಟ್ಟಿ ಆಯ್ತು, ಇನ್ನೂ ಒಂದು ರೊಟ್ಟಿ ಅಷ್ಟು ಹೋದೈತಿ. ರೊಟ್ಟಿ ಮಾಡಿದ್ರು. ಎಷ್ಟು ಜಲ್ದಿ ಎದ್ದಿವಿ, ಎಲ್ಲ ರೊಟ್ಟಿ ಆಯಿತು, ಪಲ್ಯ ಆಯಿತು, ಎಲ್ಲ ಆಯಿತು, ಎಲ್ಲ ಮಾಡ್ಕೊಂಡು ಕುಂತ್ರು. ನಾನೇ ಲೇಟಾಗಿ ಏನು ಒಂಥರ ಸೋಂಬೇರಿ ಅಂದ್ರೆ ಸೋಂಬೇರಿಕಿನ ಸೋಂಬೇರಿ ಆಗಿಬಿಡ್ತೀವಿ ಇಲ್ಲಿ ಬಂದು ಬಂದು. ಪಲ್ಯ ಮಾಡ್ಯಾರ ನೋಡ್ರಿ ಹಂಗೆ, ತುಪ್ಪದ ಹೀರೆಕಾಯಿ ಪಲ್ಯ, ಮೊಸರು. ಅಯ್ಯಪ್ಪ. ಓಕೆ, ಹೋಗ್ತಾ ಹೋಗ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಹೆಂಗೆ ಹೋಗುತ್ತಂತ. ಎದ್ದೀನಿ, ಸ್ನಾನ ಮಾಡೀನಿ, ಚಹಾ ಕುಡ್ದೀನಿ, ಕುಂತೀನಿ. ಆಮೇಲೆ ಅಡುಗೆ ಮಾಡಕತ್ತಾರ. ಬಡ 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 ಆಗ್ಬೇಕು ಕೆಲಸ ನಮ್ಮ ಅಮ್ಮಗೆ. ಒಟ್ಟು ಜಲ್ದಿ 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 ಮಾಡಿ ಕುಂದಿರ್ಬೇಕು, ಲೇಟ್ ಆಗ್ಬಾರ್ದು. ನಾವು ಒಂದು ಮಾಡಿ ಸ್ವಲ್ಪ ಹೊತ್ತು ಕುಂತು ನಿಧಾನವಾಗಿ ಮಾಡ್ತಿರ್ತೀವಿ. ಇಲ್ಲ, ನಾಷ್ಟ, ರೊಟ್ಟಿ, ಪಲ್ಯ ಎಲ್ಲ ಒತ್ತಟೆ ಆಗಿಬಿಡ್ಬೇಕು. ಒಟ್ಟಿನಲ್ಲಿ ಪಟ್ನ ಮಾಡಿ ಕುಂತು ಬಿಡ್ಬೇಕು ಅವ್ರು. ಹಂಗದ ನೋಡ್ರಿ. ರೊಟ್ಟಿ ಪಲ್ಯ ಎಲ್ಲ ಆಗೈತಿ. ಅವಲಕ್ಕಿ ಮಾಡಂತೇಳಿ ಅವಲಕ್ಕಿ ಅಂದ ತಮ್ಮ. ಇವಾಗ ರೊಟ್ಟಿ ಪಲ್ಯ ಆಗೈತಪ್ಪ ತಿಂದ್ಬಿಡು, ಅವಲಕ್ಕಿ ಮತ್ತೆ ಮಾಡ್ತೀನಿ ಅಂತ ಸಂಜೆ ಮುಂದೆ ಅಂತ ಹೇಳಿದರು. ರೊಟ್ಟಿ ಪಲ್ಯ 8 ಗಂಟೆ ಅಲ್ರಿ, 7 ಗಂಟೆ ಏನಾದ್ರೆ ಅವ್ರು ನಾಷ್ಟ ಆಗಿಬಿಟ್ಟಿರ್ತೈತಿ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡೋಣ. ನೋಡಿರಿ, ಊಟ ಮಾಡಕತ್ತೀವಿ. ಟೈಮು 12 ಗಂಟೆ ಆಗೈತಿ. ಬೆಳಗ್ಗೆ ಸ್ನ್ಯಾಕ್ಸ್ ಚೋಡ ತಿಂದ್ವಿ, ಜಾಮೂನ್ ತಿಂದ್ವಿ, ಬ್ರೆಡ್ಡು, ಚಹಾ ಆಯಿತು. ಇವಾಗ ಊಟ ಮಾಡಕತ್ತೀವಿ ನೋಡಿರಿ. ತುಪ್ಪದ ಹೀರೆಕಾಯಿ ಪಲ್ಯ, ಶೇಂಗಾ ಹಿಂಡಿ, ಖಾರ ಹಿಂಡಿ, ಸೊಪ್ಪಿನ ಖಾರ ಹಿಂಡಿ. ಅದು ಮೊಸರು ಐತಿ, ಮೊಸರು ಯಾಕೋ ಬ್ಯಾಸರ ಆಗೈತಿ ತಿನ್ನಕ್ಕೆ.
Shiva ಬರ್ರಿ. ಅಯ್ಯ, ಮುಖ ಮುಚ್ಕೊಂತಾನಲ್ಲಿ ಇವನು. ಯಾಕ ಸಾಕಾ? ಏನು ಸಾಕ? ನೋಡ್ರಿ, ಅವನು ಶಿವನು ಊಟ ಮಾಡಕತ್ತಾನ. ಕರೆಯಲ್ಲ ಅವ. ಬಂದು ಬಂದು ಕಸ್ಕೊಂಡ್ರೆ ಏನು ಮಾಡಲಿ ಅಂತ ಅವನು. ನನ್ನ ಮಗ ಬೆಳಗ್ಗೆ ಊಟ ಮಾಡ್ಯಾನ. ಬೆಳಗ್ಗೆನೆ ಅವ್ವ ರೊಟ್ಟಿ ಹಂಚಿಟ್ಟಿದ್ಲು. ರೊಟ್ಟಿ ತುಪ್ಪದ ಪಲ್ಯ ಬಿಸಿ ರೊಟ್ಟಿ ತಿಂದು ಸ್ಕೂಲ್ಗೆ ಹೋಗ್ಯಾನ. ಇವಾಗ ನಾವು ಊಟ ಮಾಡಕತ್ತೀವಿ, ಅವ್ವ ಊಟ ಮಾಡಕತ್ತಾಳ. ಹಸಿ ಉಳ್ಳಾಗಡ್ಡಿ ಜೊತೆಗೆ ಹಿಂಗಿರ್ತಾವಲ್ಲ, ಹಿಂಗೆ ಜೊತೆಗೆ ಹಿಂಗೆ ತಿಂದ್ರೆ ಮಸ್ತ್ ರೀ ಊಟ. ಬರ್ರಿ ಊಟ ಮಾಡೋಣ ಎಲ್ಲರೂ. ಇವತ್ತು ಹೋಗಬೇಕು ಅಂದ್ಕೊಂಡೆ ಊರಿಗೆ, ತಮ್ಮ ಬಿಡ್ತಾ ಇಲ್ಲ. ಇವತ್ತು ಇರು ಅಕ್ಕ, ಇರು ಅಕ್ಕ, ಹುಣ್ಣಿ ಮಾಡಿಬಿಟ್ಟು ಹೋರಿ ಅಂತ ಅನ್ನಕತ್ತಾನ. ಓಕೆ ಸ್ನೇಹಿತರೆ, ಊಟ ಮಾಡಿಬಿಟ್ಟು ಸಿಗ್ತೀನಿ ಮತ್ತೆ. ಓಕೆ ಸ್ನೇಹಿತರೆ, ಇವಾಗ ಬ್ಯಾಡ ಯವ್ವ. ಓಕೆ ಬಿಡು ಬಿಡು. ಇಷ್ಟೊತ್ತು ಮನ್ಕೊಂಡದ್ದಾಯಿತು, ಇವಾಗ ಎದ್ದು ಬರ್ರಿ ಚಹಾ ಕುಡಿಯೋಣ. ಚಹಾ ಮತ್ತು ಬನ್. ಅಮ್ಮ ಬರೀ ಚಹಾ ಕುಡಿಯಕತ್ತಾಳ. ಇಲ್ಲಿ ಟೀ ಐತಿ, ಚಹಾ ಕುಡಿಯೋಣ ಬರ್ರಿ. ನೋಡಿ ಸ್ನೇಹಿತರೆ,
ದದ್ದಾಡ್ತೀನಿ.
ನೋಡಿ ಸ್ನೇಹಿತರೆ, ಎಳೆ ಮಾವ ಹೆಂಗೆ ಗುದ್ದಾಡ್ತಾರೆ ನೋಡಿ. ಪಾಪ ನನ್ನ ಮಗನ ಕೈಯಿಂದ ವಡಾಪಾವು ಕಸ್ಕೊಂಡು ಪಾಪ ನೋಡಿ ನೋಡಿ. ಏ ಹೋಗಿ ನೀರು ಕುಡಿ ಹೋಗು. ಅವ್ನು ತಿನ್ನೋದು ಕಸ್ಕೊಂಡು ನೋಡಿ. ಯಪ್ಪೋ, ನನ್ನ ತಮ್ಮನಂತ ಮನುಷ್ಯನೇ ಬೇಡ ಬಿಡು. ಅಲ್ಲಿ ನೋಡಿ.
ಮಾಡ್ಬೇಕು ಒಂದ್ಸಲ ಒಂದು ತುತ್ತು ತಿನ್ನಿಸ್ತೀನಿ ನಾನು. ಒಂದು ತುತ್ತು ತಿನ್ನಿಸ್ತೀನಿ, ಅದು ಕೊಡ್ತೀನಿ. ಹಾಂ, ಒಂದು ತುತ್ತು, ಒಂದು ತುತ್ತು.
ಏ ಬೇಡ ಹೋಗ, ನೀನು ತಿನ್ನು.
ಮತ್ತೆ ಒಂದು ಅಂದ್ರೆ ಪ್ರೀತಿಯಿಂದ ತಿನ್ನಿಸ್ತೀನಿ. ಒಂದ ತುತ್ತು, ಒಂದ ತುತ್ತು, ಒಂದ ತುತ್ತು.
ಬ್ಯಾಡ್ಲೆ, ಮೂಗಿಗೆ ಬರ್ಸ್ತಾನೆ ಇದ್ರ ಕಡೆ.
ಇಲ್ಲ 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 ಇಲ್ಲ.
ಬ್ಯಾಡ್ಲೆ ಬ್ಯಾಡ್ಲೆ, ಹೋಯ್ತು ಮೂಗ್ಲಾಗ ಗೊತ್ತಾನ. ಬೇಡ ಬೇಡ.
ಬೇಕಾದ್ರೆ ಕಣ್ಣು ಮುಚ್ಚಿನಿ ಅದು.
ನನ್ನ ನಂಬಿಕೆ ಕಣ್ಣು ಮುಚ್ಚು ಬಾಯಿಗೆ.
ನಂಬಿಕೆ ಮೊದ್ಲೇ ಇಲ್ಲ, ಮೊದ್ಲೇ ಇಲ್ಲ ನಂಬಿಕೆ ನಿನ್ ಮ್ಯಾಗ.
ಒಯ್ದು.
ನಮ್ಮ ಮಮ್ಮಿ ಹಂಗಾಗಿ ನೀನು ರಾತ್ರಿ ಮಕ್ಕೊಂಡ ಜಡ್ಬಂಬ ವರ್ಷದ ಹಂಗಾಯ್ತು.
ಇಲ್ಲ, ರಾತ್ರಿ ಪಟಾಕ್ಷಿ ಹಾರಿಸಿದ್ದೆ ನಮ್ಮ ಮಕ್ಕಳು. ಅದು ಕಿಟಕಿ ಹಚ್ಚಿ ಅಡ್ಡಾಡ್ತಂದ ಅಸ್ತಾರ ಪಾಪ.
ಹ್ಮ್.
ಮಕ್ಕೊಂಡ ಹಿಂಗೆ ಮಕ್ಕೊಂಡ ಹಿಂಗೆ ರಾತ್ರಿ 12 ಆಗೈತಿ. ಹಿಂಗೆ ಗೋಧಿ ಹಿಡಿದು
ಮಾಡ.
ಮಾಮ
ನೀನೇ
ಮಾಮ ತಂದಿದ್ದ.
ರಾತ್ರಿ ಕೌದಿ ಮುದ್ದೆ ಮಾಡಿ ಮುಟ್ಟಿಗೆ ಹಿಡ್ಕೊಳ, ನಾ ಇನ್ನ ಬಾಯಾಗ ಇಟ್ಕೊಂಡಿಲ್ಲ ಅದನ್ನ.
ಏ
ನೋಡಿ ನೋಡಿ, ನನ್ನ ಮಗ ತಿನ್ನೋದನ್ನ ಇವ್ ಹ್ಯಾಂಗ್ ಕಸ್ಕೊಂತಿರ್ತಾನ ನೋಡ್ರಿ.
ವಾಲ್ಲಂತ ವಾಲ್ಲಂತ ಅದಕ್ಕೆ ನಾ ತಿನ್ನತ್ತೀನಿ.
ಹ್ಮ್, ಹೌದು, ವಲ್ಲತ್ತನ.
ಬೇ ತಿಂತೆ ತಿಂತೆ.
ನಾ ತೊಗೊಂಬರ್ತೀನಿ ಅಂತ ಈಗ ಖಾಲಿ ಆಯ್ತಂದ್ರೆ ಮತ್ತೆ
ರೊಕ್ಕ ಕೊಡಲೇ ಅವನಿಗೆ,
ರೊಕ್ಕ ಕೊಡ, ತೊಗೊಳ್ತಿತ್ತಾನ.
ತೊಗೊಂಬರ್ತಾನ.
ಕೊಡಲೇ, ನನಗೊಂದು ಕೊಡು. ನಂದು ಕಸ್ಕೊಂತಿಂತ ನನಗೆ ಒಂದು ಇನ್ನೊಂದು ಬೇಕು, ನನಗೆ ಇನ್ನೊಂದು ಬೇಕು.
ಆಯ್ತಂದ್ರ ಆಗ್ಯಾದ ಅಂತ ನಾವು ತೊಗೊಂಬರ್.
ಹಾಗೆ ಒಂದು ಕೊಡು ಈ ಸದ.
ಕೊಡು ಕೊಡು, ಹೌದು ಮತ್ತ.
ಹಿಂಗೆ ಮಾಡತ್ತನ ಬಿಡ, ಕಲ್ಲಾಗಿಲ್ಲ ಏನ್ ತಿಂತ ಅಂತಾಳ ಏನು.
ಖಾಲಿ ಆತಂತ ನಾ ತೊಗೊಂಬರ್ತೀನಿ.
ಏ ಕೊಡಲೇ, ಕೊಡು, 40 ರೂಪಾಯಿ ಕೊಡು, ನನಗೆ ಇನ್ನೊಂದು ತಂಬರಪ್ಪ.
ಕೊಡು.
ನಾವು ಬೇರೆ ತರ್ತೀವಿ.
ಅಲ್ಲಿಡು.
ಹಾ.
ನೋಡ್ರಿ ಹೆಂಗದ ನೋಡ್ರಿ, ಜೂಮ್ ಹಾಕ್ತೀನಿ ನೋಡ್ರಿ, ಹೆಂಗದ ನೋಡ್ರಿ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ.
ಎತ್ತಿಗಾರ.
ಕೊಡಂದೆ.
ಏಯ್ ಪಾಪ, ನೀರು ಕುಡಿ ಹೋಗ್ಲಿ, ನೀರು ಕುಡಿ ಹೋಗು.
ಕೊಡ.
ನಾನು ಚೆಂದ ಹೇಳ್ತಾನ.
ಈ ಕೈ ಮುಷ್ಟಿ ಮಾಡಿ ಹೊಡೆದು ಶಿವ ಈಗ ಎರಡು ತಿಂದ ಈ ಸದ್ ಮುರಿಯಂದ್ ಮುಗಿಸ್ಲಾಗತ್ತಾರ.
ಕೊಡು ತರ್ತೀನಿ. ಕೊಡು ತರ್ತೀನಿ.
ಇಲ್ಲಿ ಕೇಳಿಲಿ ಶಿವ ಪುಟ್ಟೆ, ಮುಷ್ಟಿ ಮಾಡಿ ಹೊಡೆದ್ರೆ ಶಿವಮಾಮ ತಿಂದು ಒಳಪ ಅಷ್ಟು ಹೊರಕ್ಕೆ ತಗೋಕವು.
ಈ ಕೈ ಕರ್ನಾಟಕ ಆಸ್ತಿ.
ಕೊಡಲೆ.
ಟಮಾಟಿಯನ್ನು ಮುಸುಕಿಯನ್ನು ಮುಸುಡಿಯನ್ನು ಇಸುಕಬಲ್ಲೆ, ಆಲೂಗಡ್ಡೆಯನ್ನು ಗಬ ಗಬನೆ ತಿನ್ನಬಲ್ಲೆ.
ಮುಷ್ಟಿ.
ಕೊಡು.
ತರ್ತೀನಿ
ಆ ಪಾರಿಗೆ ಇಟ್ಕೋತಿದ್ದಲ್ಲ ನೀನು.
ಕೊಡು, ರೊಕ್ಕ ಕೊಡು ಮತ್ತ ತರ್ತಾನ.
ಲೇ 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 ಲೇ.
ಕೊಡು ನಿನ್ನ ಕೊಡಿ ಕೊಡು.
ತಂದೆ.
ಇಲ್ಲಿ ನೋಡಿ ಇಲ್ಲಿ, ಇದಕ್ಕ ಜೀರೋ ಹಾಕ್ತೀನಿ ನಾನು.
ಹ್ಮ್. ಹ್ಮ್.
2000 ನೋಡತ್ ಹೇಳ್ಬೇಕು ಅವನಿಗೆ. ಜೀರೋ
ಫ್ರಂಟ್ ಫ್ರಂಟ್ ತೆಗೆದು ಕೊಡಿ ಫ್ರಂಟ್.
ಫ್ರಂಟ್ ಎಲ್ಲ ಜೀರೋ ಬರಿತೀನಿ ಇಲ್ಲಿ. ಏನ
ಗೊತ್ತಾಗ್ತ ಅವನಿಗೆ. ಅವನಿಗೆ ಏನಿದನ್ನೆಲ್ಲ ಮಾಡಿದೆ ಹುಚ್ಚ.
ಅವನಿಗೆ ಬುದ್ಧಿ ಎಲ್ಲ ತಿಳ್ಕೊಂಡಿದ್ದಾನೆ, ಹುಚ್ಚ ಅಂತ ತಿಳ್ಕೊಂಡಿದ್ದಾನೆ ಅವನಿಗೆ, ಅಂಗಡಿ ಅವನಿಗೆ.
ಸುಮ್ಮ ಹಿಂಗ ಏನ ಹಿಡಿ, ಸುಮ್ ಕೈ ಹಿಡಿ ಅನ್ಬೇಕು ನೀನು.
2000 ರೂಪಾಯಿ ನೋಟ್ ಅಂದ್ರೆ ಎಚ್ಚರ ಆತ ಮನುಷ್ಯ.
ಹ್ಮ್.
ಹೇಳ, 2000 ರೂಪಾಯಿ ನೋಟ್ ಅಂದ್ರೆ ಎಚ್ಚರ ಆತನವ.
ಅಂದೆ.
ಇವ್ರು ಶಾಣಪ್ಪನ್ ಮಾಡಿದ್ದೆ ನಾನು
ಹೌದವ ಪಾಪ ಕಿರಣಿ ಶಣಪ್ಪನ.
ಯಾರು
ಇವ್ರ ನಿಷೇಧಾಗ ಕೋಟ ನೋಟ್ ಕೊಟ್ಟೆ.
ಗೊತ್ತಾಕಿದ್ದಿಲ್ಲ ನಾವಾಗ.
ನಿಷೇಧಾಗ ಏನ್ ಗೊತ್ತ
ನಿಷೇಧಕ್ಕೆ ಇರ್ತಿತ್ತ.
ಮರ್ದಿನ ಇವನ ಕೊಟ್ಟನಂದ್ರೆ ಗೊತ್ತಿಲ್ಲ.
ಇಲ್ಲ, ತೊಗೊಂಡು ಗಲ್ಲೆಗೆ ಹಾಕೊಂಡ್ಕೆ ಹೊಳ್ಳಿ ರೊಕ್ಕ ಕೊಟ್ಟು ತಿನ್ನಾಕ ಕೊಟ್ಟು.
ಹಾ,
ಕೊಡ ಅಂದೆ.
ಹಿಂಗೆ ಮಾಡಿ ಮೈ ಮೇಲೆ ಕೊತ್ತದು.
ತೊಗೊಂಬರ್ತೇಂತ.
ಅವ ಒಂದು ಗುಳಿಗೆ.
ಜಾಗ ಹಿಡ್ದನ, ಹೊಲ ತೊಗೊಂಡನ, ಮೈ ಮೇಲೆ ಹಾಕೊಂಡನ.
ಹೌದಾ?
ಮತ್ತು ಭೀಮಣ್ಣ ಹೊಲ ತೊಗೊಂಡನ ಅವ್ರ
ಗುಳು.
ಕೊಡ.
ತಮ್ಮ.
ನಗ್ತಾ ಗೊತ್ತ.
ಹರಿತದ ನೋಡ, ಮೂವರ ಸೇರಿ ಹರಿತದ.
ತಾಲೆ ನೋಡ್ತೀನಿ, ತಾಲೆ ನೋಡ್ತೀನಿ, ತಾಲೆ
ಫೋಟೋ ಹೊಡ್ಕೊರಿ ಈಗ, ಫೋಟೋ ಪಟ್ನ ಜೂಮ್ ಹಿಂಗ್ ಜೂಮ್ ಹಾಕಿ ನೋಡ್ರಿ, ಪಟ್ಟ ಫೋಟೋ ಹೊಡ್ಕೊರಿ.
ಹರಿತದ ನೋಡ, ಹರಿತದ, ಗ್ಯಾರಂಟಿ ಹರಿತದ.
ನೋಡ್ತೀನಿ, ತಾಲೆ ಹಳೇದದ ಹೊಸದ ನೋಡ್ತೀನಿ, ನೋಡ್ತೀನಿ ತಾ ನನಗೆ.
ಬೇಡ ಈಗ.
ನಡೀತದ ಒಟ್ಟು, ಅದು ಕಾಲು ನಡೀತದ ಸಾಕು ನನಗೆ.
ಏ ಹೊಳೆ ಬರಲ್ಲ ತೋಡ್ರಿ, ಹೊಳೆ ಬರಲ್ಲ ನೋಡತ್ತ.
ಏನು ನೋಟ್ ನಡೆದ್ರೆ ಸಾಕು ನನಗೆ.
ಏ ಈಗ ನಾ ಹೇಳಿದ ಮತ್ತೆ ಕೇಳು, ನೋಡ್ತೀನಿ ತಾ.
ಫೋಟೋ ಹೊಡ್ಕೊರಿ ಈಗ, ವಾಟ್ಸಪ್ ಮಾಡ್ತೀನಿ ಅಕ್ಕ, ವಾಟ್ಸಪ್ ಮಾಡ್ತೀನಿ ಈಗ.
ಹಾ ಇಡೀ ಪೋಟ್ರ ಹೊಡಿತೀನಿ ಇಡಿ. ಈ ಕಡೆ ಹಿಡಿಲೆ, ಹಂಗೆ ಕಾಣಲ್ ಕ್ಯಾಮ್ರಾಗ ಬರಲ್ಲ, ಈ ಕಡೆ ಹಿಡಿ.
ನೋಟ್ ನಡೆಸ್ತೀನಿ ಅಕ್ಕ ನಾನು.
ಅದೇ ನೋಡಮ್ಮ ನಡೀತಿಲ್ಲ, ನಾನು ನೋಡ್ತೀನಿ ನಿಂದ್ರ, ನೀ ನಡ್ಸಕತ್ತೀಗ.
ನಾ ಇಲ್ಲೇ ನಡಸ್, ನಡಿ ನಡಿ ಅಂತ ಅದಕ್ಕೆ ನಡೀತದ.
ತಾ ತಾ
ತಾಲೆಯಪ್ಪ,
ಕೊಡಂದೆ.
ಬೇರೆ ನೋಟ್ ಕೊಡ್ತೀನಿ ತಡಿ.
ತಾರ ಮಾಮ.
ನೀ ಮನುಷ್ಯ ಭಾಳ ಅಂದ್ರೆ ಭಾಳ ಪಾಮರ್ ಇದ್ ನೋಡಿ ನೀನು.
ಏ ಖಾಲಿ ಆಗ್ಯಾವಂತಂತ.
ಹಿಡಿ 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 ಪಟ್ನ, ಕಣ್ಣು ಮುಚ್ಚಿ ಹಿಡಿಬೇಕು.
ಏ ಪುಟ್ಟ ಎತ್ತು ಅವ್ನ ಮ್ಯಾಯ್ತಿನ ಅವ್ನ ಮುಂದೆ ಕುಂದ್ರಲಕ್ಕ ಹೋಗ್ಬೇಡ, ಸಿಟ್ಟಿಗೇರೋ ಸ್ವಲ್ಪ ನೀನು, ನಗಬೇಡ, ಸಿಟ್ಟಿಗೇರ ಸ್ವಲ್ಪ ನಡಿ.
ನೀರು ತೊಗೊಂಡ್ ತರ್ತನಂತ.
ಲುಕ್ ಬಾರಿ ಐತಿ, ಲುಕ್ ಜೋಗಿ ಲುಕ್.
ತಾರ ಮಾರ, ತರ್ತನಂತ.
ಏ ಅಪ್ಪ ನನಗೆ ಬೇಸರ ಆಯ್ತಪ್ಪ ಪುಟ್ಟೆ.
ಸರಿ
ಆ ಕೊಡ್ಲಾರ್ದವ ನೀ ಬಿಡ್ಲಾರ್ದವ. ಆ ಪಾರಂದ ಒಂದು ತಿದ್ದು ಕೂತ ನಾನು ಎಷ್ಟು ಕಾಡಿಸ್ತಾ ನೋಡಿ ಸದ್ದ.
ಹಿಡಿ, ಇದ್ರಾಗ ಅರ್ಧ ಕೊಡ್ತೀನಿ, ಅರ್ಧ ಏನು 100 ರೂಪಾಯಿ ಏನು
ಅಷ್ಟಕ್ಕಿಂತ ಬೆಳಿತಾನ ಅಂಗಡಿ ಅದು.
50 50 ಏನು.
ಅಂಗಡಿ ಅವನ ಮುಂದೆ ಹೋಗಿ ಹೇಳೋಗ ಹಂಗೆ ಅರ್ಧ ಕೊಡ್ತೀನಿ ಇದ್ರಾಗ ಅಂತೇಳು.
ತಾತ
ಒಳ್ಳೆ ಅಂಗಡಿ ಮುಂದೆ ಆಯ್ಸ್ಕೊಂಡ್ರಲ್ಲ ನಿನಗೆ.
ಕೊಡ.
ಕಣ್ಣು ಮುಚ್ಚಿ ಹೇಳ್ಬೇಕು ಎಷ್ಟೈತೆ ಒಂದು.
ಬರ್ಲಿ.
ಎಷ್ಟು ಜನ್ಮ ತಿತ್ತಿದ್ಲೆ ಅಪ್ಪ ನೀನು. ಹಾಂ
ಇದ್ರಾಗ ಒಳಗೆ ಎಷ್ಟು ಬರ್ತಾವ ರೊಕ್ಕ ಈ ಸತಿ? ಇದ್ರಾಗ ಎಂಟಣೆ ಹೋತಂದ್ರೆ ಎಷ್ಟು ಬರ್ತದೆ ರೊಕ್ಕ ಹೇಳ ಈಗ.
ತಾರಪ್ಪ ತಾ.
ಇದ್ರಾಗ ಎಂಟಣೆ ಹೋತೀಗ
ಅವ ಎಂಟನೇ ಮಾರಿನೇ ನೋಡಿಲ್ಲಲೇ, ಎಂಟನೇ ಮಾರಿನೇ ನೋಡಿಲ್ಲ.
ಹೋಲಿ ಚೌಲು ಪೌಲು ಹೋತಂದ್ರೆ
ಆಗ ಆ ಪಾರ ಕಾಡಿಸ್ಬೇಡ ಕೊಡು, ಈಗ ಎಲ್ಲ ಖಾಲಿ ಅದ ಒಂದು ಹಿಂದಡಿ ಕುಂದ್ರಬೇಕಂತ ಅವ್ನ ಪಾಲಿಂದ
ಹೇಳ್ತಾರ.
ಹಾ ಕೊಡು.
ಒಂದು ತಿಂದು ಕೂತಿದ್ ನೀನು.
ನಾ ಬರ್ತೀನಿ ಅಂತ ಮಾಡಾಕ ಹಿಂಗೆ ಕಡಾಯಿ ಎಣ್ಣಿನ ಹಿಂಗೆ ಮಾಡ್ತಿರ್ತೀನಿ.
ಹ್ಮ್.
ಏನು ದೂರ ಸರಿ, ಎಲ್ಲರೂ ದೂರ ಸರಿ ಅನ್ನಕತ್ತೀನಿ.
ಕೊಡ ನೀನ
ಆ ಪೂರ್ತಿ ಮ್ಯಾಗಿಂದ ಹರ್ಬೇಕು ನೋಡಿ, ಎಣ್ಣೆ ಚಾಟ್ ಪುಟ್ಟ ಹರ್ಬೇಕು ನೋಡಿ. ಆ ಪತ್ರ ಸರ್ ಒಳಗಿದ್ದವ್ರು ಎಲ್ಲ
ಹೊರಗೆ ಎದ್ದು ಓಡ್ಬಿದ್ದು.
ಹೊರಗೆ ಹೋಗಿ ಎದ್ದು ಬೋಡಿ ಬರಂತವ್ರೆ, ಜಳ ತೆಗಿತಾರ ನೋಡಿ ನನ್ ಕೂಡ.
ನೀ ಅನ್ಬೇಕು, ಸರಿ ಸರಿ ಚೈನೀಸ್ ಫುಡ್ ಮಾಡ್ತಾನ ನಮ್ಮ ಮಮ್ಮಿ, ನಮ್ಮ ಮಾಮ ಈಗ ಅನ್ಬೇಕು.
ಅವ ನಿಮ್ ತಮ್ಮೆಲ್ಲ ನಾನು ನೋಡೇ ಇಲ್ಲ.
ನೋಡಿ ಸ್ನೇಹಿತರೆ, ಇವರಿಬ್ಬರಿಗೆ ಇಲ್ಲಿ ಹಳೆ ಮಾವ ಅನ್ನಲ್ಲ, ಅಣ್ಣ ತಮ್ಮ ಅಂತಾರೆ ಇವರಿಬ್ಬರಿಗೆ. ಶಿವ್ ನಿಮ್ಮ ತಮ್ಮೆಲ್ಲ, ನನ್ನ ಮಗ ಒಂದ್ ವೇಳೆ ನಮ್ಮ ಊರಿಗೆ ಬಂದಿದ್ದಂದ್ರೆ ಶಿವ್ ನಿಮ್ಮ ತಮ್ಮೆಲ್ಲ ನಾವು ಕಾಣಲ್ಲಲ್ಲ ಅಂತ ಕೇಳ್ತಾರೆ ಅವನಿಗೆ. ಹಾಂ
ನಿಮ್ಮ ನೀವೇ ಜನ ಇಬ್ರು ಇನ್ನೊಬ್ಬ ಏನ್ ಮಾಡ್ತಾನ, ಇಂಜಿನಿಯರ್ ಅಂತಲ್ಲ ಕಟ್ಟಿದ ಇಂಜಿನಿಯರ್. ಏ ಅವನ ಮಳೆ ಒಳ್ಳೆಯವನ ನನ್ ಜೋಡ ಸೇಮ್ ನೀವು.
ತಮ್ಮನ ಅಣ್ಣ ತಮ್ಮನಂಗೆ ಕಾಣ್ತೀರ. ಸ್ವಾದ್ರ ಮಾವದೇವ್ರ ನೆಳ್ಳ ಹಾಕಿರಲ್ಲ ಓಯಪ್ಪ ನನ್ನ ಮಗನಿಗೆ. ಪಟಕ್ನೆ ಕಸ್ಕೋಬೇಕಲ್ಲ ಅವ ಹಂಗೆ ಮಾಡ್ತಾನೆ, ಸುಮ್ ಕುಂದ್ರಬಾರ್ದು.
ಕೈ ಒತ್ತಿ ಒಂದು ಕೈಲೆ.
ಗುಂಡೆ ಆಗ್ಬೇಕಾಗಿತ್ತು ನಿನಗ.
ಕೈ ಒತ್ತಿ.
ನೀನು ಬಿದ್ದ ಮ್ಯಾಗ ಹಾಕಿ ಕಚ್ಚಪಚ್ಚ ತುಳಿದು ಕಸ್ಕೊಂಡು ಹೋಗ್ತಿದ್ದ ಅವ.
ನೀರು ಕೊಡೋ ಮೊದ್ಲು, ನಂಗೆ ನೀರು ತೊಗೊಂಬ.
ಎದ್ದು ತಗೋತಾನೆ ಸೀದಾ ಹೋಗನೆ ನೀನು. ಎದ್ದು ತಗೋತಾನೆ.
ಹೋಗು, ಎರಡು ತೊಂಬ, ನಿಮ್ಮ ಹೋಗಿ ಒಂದು ಕೊಡು, ನೀವು ಒಂದು ತಿನ್ನು.
ಆ ಫೋನ್ ಮಾಡಿ ಹೇಳ್ತೀನಿ ಅವನಿಗೆ, ಖಾಲಿ ಅಂತ ಹೇಳೋಣ ಅವನಿಗೆ ಅಂತ ಹೇಳ್ತೀನಿ ತಡಿ.
ಆಯ್ತು.